ವೈಕುಂಠ ಏಕಾದಶಿ ಹಿಂದೂ ಧರ್ಮೀಯರ ಪಾಲಿಗೆ ಸ್ವರ್ಗದ ಬಾಗಿಲು ಓಪನ್ ಆಗುವಂಥ ಒಂದು ದಿನ, ಶುಭಗಳಿಗೆ ಅನ್ನುವಂಥ ಒಂದು ಭಾವನೆ ಇದೆ. ಇಂಥ ಮುಹೂರ್ತಕ್ಕೆ ಸಾಕ್ಷಿ ಪ್ರಜ್ಞೆ ಆಗೋದಕ್ಕೆ ಒಂದು ಇಡೀ ಸಮುದಾಯ ಎಲ್ಲಾದರೂ ಬಂದು ಕೇಂದ್ರೀಕೃತ ಆಗುತ್ತೆ ಅಂತ ಹೇಳಿದ್ರೆ ಅದು TTDಯ ದೇವಸ್ಥಾನದೊಳಗಡೆ. ಎಲ್ಲರೂ ಕೂಡ ತಿರುಪತಿ ತಿಮ್ಮಪ್ಪನ ಸನ್ನಿಧಾನಕ್ಕೆ ಹೋಗೋಕ್ಕಾಗೋದಿಲ್ಲ. ಅದಕ್ಕಂತಲೇ TTDಯಿಂದನೇ ನಿರ್ವಹಣೆಗೊಳ್ತಿರುವಂಥ ಮಲ್ಲೇಶ್ವರಂನಲ್ಲಿರುವಂಥ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ನಾಳೆ ಹರಿದು ಬರಲಿದ್ದಾರೆ. ಒಂದು ನಿರೀಕ್ಷೆಯಂತೆ ಸರಿಸುಮಾರು 75ರಿಂದ 1 ಲಕ್ಷದಷ್ಟು ಭಕ್ತಾದಿಗಳು ನಾಳೆಯ ಈ ಒಂದು ಶುಭ ಮುಹೂರ್ತಕ್ಕೆ ಸಾಕ್ಷಿಯಾಗಲಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. BTV ಇದಕ್ಕೆ ಸಂಬಂಧಪಟ್ಟಂತೆ ಖುದ್ದು ಮಲ್ಲೇಶ್ವರಂನಲ್ಲಿರುವಂಥ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದ ಬಳಿ ಇದ್ದೀವಿ. ಯಾವ ರೀತಿ ಸಿದ್ಧತೆಗಳು ಆಗ್ತಾ ಇದೆ ಅನ್ನೋದು ನೋಡೋದಾದ್ರೆ, ನಿನ್ನೆ ನಡೆದಂಥ ಒಂದು ದುರ್ಘಟನೆಯ ಹಿನ್ನೆಲೆಯಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಯಾವುದೇ ರೀತಿಯಾದಂತಹ ಆ ಒಂದು ಅಹಿತಕರ ಘಟನೆಯ ದುಷ್ಪರಿಣಾಮ ಇಲ್ಲಿ ಉಂಟಾಗಬಾರ್ದು. ಭಕ್ತಾದಿಗಳು ಸಹಜವಾಗಿ ಪ್ಯಾನಿಕ್ ಆಗೇ ಆಗ್ತಾರೆ. ಯಾಕಂದರೆ ನಿನ್ನೆ ನಡೆದಂಥ ಘಟನೆ ಅದು ಏನು ಅಂತ ಹೇಳಿದ್ರೆ, ನಾಳೆ ನಡೆಯುವಂತಹ ಈ ಒಂದು ತಿರುಪತಿ ವೈಕುಂಠ ಏಕಾದಶಿಯ ಕಾರ್ಯಕ್ರಮಕ್ಕೆ ಒಂದು ಟೋಕನ್ ವ್ಯವಸ್ಥೆ. ಯಾಕಂದರೆ ಅಲ್ಲಿ ಲಕ್ಷಾಂತರ ಜನ ಬಂದು ಹರಿದು ಬರುವಂಥ ಸಾಧ್ಯತೆಯಿಂದ ಅವರ ಭಕ್ತಾದಿಗಳಿಗೆ ಕ್ಯೂ ವ್ಯವಸ್ಥೆ ಇದ್ರೂ ಕೂಡ ಟೋಕನ್ ವ್ಯವಸ್ಥೆಯನ್ನು ಮಾಡಿ ಅದರ ಮೂಲಕ ಅವರಿಗೆ ಸರಾಗವಾದಂಥ ರೀತಿಯಲ್ಲಿ ತಿರುಪತಿ ತಿಮ್ಮಪ್ಪನ ದರ್ಶನ ಸಿಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಂದು ಟೋಕನ್ ವ್ಯವಸ್ಥೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಸಾಕಷ್ಟು ಜನ ಸಾವನ್ನಪ್ಪಿರುವಂಥ ಒಂದು ದುರ್ಘಟನೆಯ ಹಿನ್ನೆಲೆಯಲ್ಲಿ ಅದಕ್ಕೊಂದು ಅದರಿಂದ ಮುಂಜಾಗ್ರತಾ ಕ್ರಮವಾಗಿ ಅದರಿಂದ ಎಚ್ಚೆತ್ತುಕೊಂಡು ಯಾವುದೇ ರೀತಿಯಾದಂಥ ದುರ್ಘಟನೆ ಅಲ್ಲಿ ನಡೆದಂಥ ದುರ್ಘಟನೆ ಇಲ್ಲಿ ಆಗಬಾರ್ದು ಅನ್ನೋಂಥ ಕಾರಣದಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ವ್ಯವಸ್ಥಾಪನಾ ಸಮಿತಿ ಕೈಗೊಂಡಿದೆ. ಯಾಕಂದರೆ ಇದು ತಿರುಮಲ ತಿರುಪತಿ ದೇವಸ್ಥಾನ ಸಮಿತಿಯಿಂದಲೇ ನಿರ್ವಹಣೆಗೊಳ್ಳುವಂಥ, TTDಯಿಂದಲೇ ನಿರ್ವಹಣೆಗೊಳ್ಳುವಂಥ ಒಂದು ದೇವಸ್ಥಾನ ಆಗಿರೋದ್ರಿಂದಾಗಿ ಯಾವುದೇ ರೀತಿಯಾದಂತಹ ಒಂದೇ ಒಂದು ಸಣ್ಣ ದೋಷವೂ ಆಗಬಾರ್ದು, ಒಂದು ಸಣ್ಣ ಲೋಪವೂ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ನಾಳೆ ನಡೆಯುವಂಥ ವ್ಯವಸ್ಥೆಗಳ ಬಗ್ಗೆ ಮಾತನಾಡೋದಾದ್ರೆ ನೋಡಿ, ಈಗಾಗಲೇ ಸಿದ್ಧತೆಗಳು ನಿರ್ಣಾಯಕ ಹಂತಕ್ಕೆ ಬಂದು ತಲುಪಿದೆ. ಒಳಗಡೆ ಆ ಒಂದು ಪ್ರಮುಖವಾದಂತಹ ಆರಾಧ್ಯ ದೈವ ಮೂರ್ತಿ ಏನಿದೆ, ಆ ಒಂದು ಮೂರ್ತಿಯ ಅಲಂಕಾರನೂ ಕೂಡ ನಡೀತದೆ. ನಾನಾ ರೀತಿಯಾದಂಥ ಅಲಂಕಾರಗಳು ನಡೀತದೆ. ಅಲಂಕಾರಕ್ಕೆ ಸಾಕಷ್ಟು ರೀತಿಯಾದಂಥ ಸಾಮಗ್ರಿಗಳನ್ನು ಕೂಡ ಬಳಸೋದ್ರಿಂದಾಗಿ ಅದನ್ನು ಒಂದು ಭಕ್ತಾದಿಗಳಿಗೆ ಒಂದು ಸಂದರ್ಭದಲ್ಲೇ ಅದನ್ನು ಓಪನ್ ಅಪ್ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಳಗಡೆ ಯಾರಿಗೂ ಕೂಡ ಅವಕಾಶವನ್ನು ಕೊಡಲಾಗ್ತಾ ಇಲ್ಲ. ಒಂದು ಈಗ ಇಲ್ಲಿ ಮೆಟ್ಲುಗಳಲ್ಲಿಯೇ ಆ ಭಕ್ತಾದಿಗಳನ್ನು ತಡೆಯುವಂಥ ಪ್ರಯತ್ನಗಳಾಗ್ತಾ ಇದೆ. ಯಾಕಂದರೆ ನಾಳೆ ಬೆಳಗ್ಗೆ ಈ ಕಾರ್ಯಕ್ರಮ ಇರೋದ್ರಿಂದಾಗಿ ಈಗಲೇ ರಿವೀಲ್ ಮಾಡೋದ್ರಿಂದ ಅದು ಬೇಡ ಅನ್ನುವಂಥ ಕಾರಣದ ಹಿನ್ನೆಲೆಯಲ್ಲಿ ಈ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು 3:30 ನಸುಕಿನ 3:30ರಿಂದ ತಿರುಪತಿ ದೇವಸ್ಥಾನದ ಬಾಗಿಲು ಓಪನ್ ಆಗುತ್ತೆ. ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ನಾಳೆ ಬೆಳಗ್ಗೆ 3:30ರಿಂದ ನಾಳೆ ರಾತ್ರಿ 11:30ವರೆಗೂ ಕೂಡ ಭಕ್ತಾದಿಗಳಿಗೆ ದರ್ಶನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದರ್ಶನದ ಜೊತೆಗೆ ನಾನಾ ರೀತಿಯಾದಂತಹ ಪೂಜೆಗಳ ಸಲ್ಲಿಕೆ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಏನೇನೆಲ್ಲ ಪೂಜೆಗಳನ್ನು ಮಾಡ್ಬೋದು ಅನ್ನುವಂಥದ್ದು, ಸುಪ್ರಭಾತದಿಂದ ಶುರುವಾಗಿದೆ, ತೋಮಲ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂಥ ಸಾಕಷ್ಟು ಪೂಜೆಗೆ ಸಂಬಂಧಪಟ್ಟಂಥ ಸಾಕಷ್ಟು ಇದನ್ನು ಕೂಡ ಇಲ್ಲಿ ವಿವರಗಳನ್ನು ಕೂಡ ಹಾಕಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ದರಗಳನ್ನು ಕೂಡ ಹಾಕಲಾಗಿದೆ. ಬೆಳಗ್ಗೆ 3:30ರಿಂದ 11:30ರವರೆಗೆ ದರ್ಶನಕ್ಕೆ ವ್ಯವಸ್ಥೆನ ಮಾಡಲಾಗಿದೆ. ಇನ್ನು ಇದೆಲ್ಲ ನೋಡ್ತಿದ್ದೀವಲ್ಲ, ಇದು ಸಹಜವಾಗಿಯೇ ಇರುವಂಥ ವ್ಯವಸ್ಥೆಗಳು. ಈ ರೀತಿಯಾಗಿ ಬ್ಯಾರಿಕೇಡ್ಗಳನ್ನು ಹಾಕುವಂಥದ್ದು, ಈ ರೀತಿಯಾಗಿ ಬ್ಯಾರಿಕೇಡ್ಗಳನ್ನು ಹಾಕಿ ಹೆಚ್ಚಿನ ಬಂದೋಬಸ್ತನ್ನು ನಿಯೋಜಿಸಿ ಮಾಡಿರುವಂಥ ವ್ಯವಸ್ಥೆಗಳು ಸಹಜವಾಗಿರುತ್ತೆ. ಆದರೆ ದುರ್ಘಟನೆ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತಹ ಘಟನೆ ಆಗಬಾರ್ದು, ದುರ್ಘಟನೆ ಆಗಬಾರ್ದು, ಅಹಿತಕರ ಘಟನೆ ಆಗಬಾರ್ದು ನಿಟ್ಟಿನಲ್ಲಿ ಒಂದಷ್ಟು ವ್ಯವಸ್ಥೆಗಳನ್ನು ನಿಗದಿ ಒಂದಷ್ಟು, ಯಾಕಂದರೆ ಪೊಲೀಸರನ್ನ ಇಷ್ಟೇ ಸಂಖ್ಯೆಯಲ್ಲಿ ನಿಗದಿಯನ್ನು ಪಡಿಸಲಾಗ್ತಾ ಇತ್ತು. ಅದಕ್ಕಿಂತ ಹೆಚ್ಚಿನ ಬಂದೋಬಸ್ತನ್ನು ನಿಯೋಜಿಸಲಾಗಿದೆ. ಮತ್ತು ನೂಕು ನುಗ್ಗಲು ಉಂಟಾಗೋದ್ರಿಂದಾಗಿ ಅದಕ್ಕೆ ಅವಕಾಶ ಕೊಡಬಾರ್ದು ನಿಟ್ಟಿನಲ್ಲಿ ಪ್ರತಿಯೊಂದು ಕ್ಯೂ ಸರದಿ ಸಾಲಿನಲ್ಲೂ ಕೂಡ ಸಿಬ್ಬಂದಿಗಳು ನಿಂತ್ಕೊಂಡು ಪೊಲೀಸರು ಮತ್ತು TTDಯಿಂದನೇ ಆಂಧ್ರದಿಂದ ಬಂದಿದ್ದಾರೆ ಸಾಕಷ್ಟು ಜನ, ತಿರುಪತಿಯಿಂದ ಸಾಕಷ್ಟು ಜನ ಬಂದಿದ್ದಾರೆ. ಅವರನ್ನ ಬಂದೋಬಸ್ತ್ಗಂತ ನಿಯೋಜಿಸಲಾಗಿದೆ. ಅವರಿಗೆ ಈ ರೀತಿಯಾದಂಥ ಸಾಕಷ್ಟು ಸಂದರ್ಭಗಳಲ್ಲಿ ಅನುಭವ ಇರೋದ್ರಿಂದಾಗಿ ಅವರು ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ನಿಯಂತ್ರಿಸ್ತಾರೆ, ನಿರ್ವಹಿಸ್ತಾರೆ ಅಂತ ಕಾರಣದಿಂದ ಅವರಿಗೆ ಇದು ಮಾಡಲಾಗಿದೆ. ಇನ್ನು ಈ ಒಂದು ಏಕಾದಶಿಯ ಪ್ರಮುಖ ಆಕರ್ಷಣೆ ತಿರುಪತಿ ಅಂತ ಹೇಳಿದ್ರೆ ಒಂದು ಆಕರ್ಷಣೆ ಅಂತ ಹೇಳಿದ್ರೆ ಲಡ್ಡು. ಆ ಲಡ್ಡು ವಿತರಣೆಗೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಲಡ್ಡು ಪ್ರಸಾದದ ಕೌಂಟರ್ಗಳನ್ನು ಮಾಡಲಾಗಿದೆ. ಅದಕ್ಕೊಂದು ಪ್ರತ್ಯೇಕ ದರವನ್ನೇ ನಿಗದಿಪಡಿಸಲಾಗಿದೆ. ಆ ಲಡ್ಡುಗಳನ್ನು ಸರಿಸುಮಾರು ಒಂದು ಮೂಲದ ಪ್ರಕಾರ 1ರಿಂದ 2 ಲಕ್ಷದಷ್ಟು ಲಡ್ಡುಗಳ ಸೇವನೆಗೂ ಕೂಡ ಅವಕಾಶ ಮಾಡಲಾಗಿದೆ. ಸಾಕಷ್ಟು ರೀತಿಯ ವ್ಯವಸ್ಥೆಗಳು, ಬಂದೋಬಸ್ತ್ ಈಗಾಗಲೇ ಬಂದೋಬಸ್ತಿನಿಂದ ಹಿಡಿದ್ಬಿಟ್ಟು ಯಾವುದೇ ಪ್ರಸಾದ ವಿನಿಯೋಗ ಇರ್ಬೋದು, ಅದೇ ರೀತಿ ಲಡ್ಡು ಪ್ರಸಾದ ವಿನಿಯೋಗ ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮತ್ತು ಈ ಬಾರಿ VIPಗಳಿಗಂತಲೇ ಪ್ರತ್ಯೇಕವಾದಂತಹ ಏನು ವಿಷಯ ದರ್ಶನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವರು ಕೂಡ ಸಹಜವಾಗಿಯೇ ಸರದಿ ಸಾಲಿನಲ್ಲೇ ಬಂದು ನಿಂತ್ಕೊಂಡು ಎಲ್ಲ ಇದನ್ನು ಕೂಡ ನೋಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡಲಾಗಿದೆ. ಒಟ್ಟಿನಲ್ಲಿ ನಾಳೆ ನಡೆಯುವಂಥ ಈ ಒಂದು ಕಾರ್ಯಕ್ರಮ ಏನಿದೆ, ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕು, ಯಶಸ್ವಿಯಾಗಿ ನಡಿಬೇಕು. ಯಾವುದೇ ರೀತಿಯಂಥ ಅಹಿತಕರ ಘಟನೆ ನಡಿಬಾರ್ದು. ಯಾಕಂದರೆ ನಿನ್ನೆ ನಡೆದಿರುವಂಥ ಘಟನೆಯಿಂದಾಗಿ ಇಲ್ಲಿಗೆ ಬರುವಂಥ ಸಾಕಷ್ಟು ಜನ ಭಕ್ತಾದಿಗಳು ಸಹಜವಾಗಿ ಒಂದು ರೀತಿ ಆತಂಕಕ್ಕೊಳಗಾಗಿರ್ತಾರೆ, ಪ್ಯಾನಿಕ್ ಆಗಿರ್ತಾರೆ. ಆ ಇನ್ನೊಂದು ಆತಂಕ ಏನು ಅಂತ ಹೇಳಿದ್ರೆ, ಬಹುಶಃ ನಿನ್ನೆ ನಡೆದಂಥ ಘಟನೆಯ ಆ ಒಂದು ಎಫೆಕ್ಟು ನಾಳೆ ಬರುವಂಥ ಭಕ್ತಾದಿಗಳ ಸಂಖ್ಯೆಯ ಮೇಲೆ ಏನಾದರೂ ದುಷ್ಪರಿಣಾಮ ಉಂಟು ಮಾಡ್ಬೋದಾ, ಪರಿಣಾಮ ಉಂಟು ಮಾಡ್ಬೋದಾ, ಎಫೆಕ್ಟ್ ಉಂಟು ಮಾಡ್ಬೋದಾ ಗೊತ್ತಿಲ್ಲ. ಆದರೆ ಆ ರೀತಿ ಆಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಸಾಕಷ್ಟು ವ್ಯವಸ್ಥೆಯನ್ನು ಮಾಡಲಾಗಿದೆ ಅನ್ನೋಂಥ ಮಾತನ್ನು ನಿನ್ನೆ ವ್ಯವಸ್ಥಾಪನಾ ಸಮಿತಿ ಈ ಕ್ಷಣದವರೆಗೆ ಕೂಡ ಹೇಳ್ತಾ ಬರ್ತಾ ಇದೆ. ಹಾಗಾಗಿ ಭಕ್ತಾದಿಗಳಲ್ಲಿ ಅವರು ಮನವಿ ಮಾಡ್ಕೊಳ್ಳೋದೇನೆಂದರೆ, ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ನಿನ್ನೆಯ ಘಟನೆಯಿಂದ ಯಾರೂ ವಿಚಲಿತರಾಗಬೇಡ್ರಿ, ಎಲ್ಲವೂ ಕೂಡ ತುಂಬ ಸುಖಕರವಾಗಿ, ಎಲ್ಲವೂ ಕೂಡ ಶಾಂತಯುತವಾಗಿ ವ್ಯವಸ್ಥೆ ಎಲ್ಲವೂ ನಡೀತದೆ. ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡಿದ್ದೀವಿ. ಹಾಗಾಗಿ ಯಾರು ಕೂಡ ಭಯಭೀತರಾಗುವಂಥ, ಆತಂಕಕ್ಕೆ ಒಳಗಾಗುವಂಥ ಸನ್ನಿವೇಶ ಇಲ್ಲ. ಎಲ್ಲ ವ್ಯವಸ್ಥೆಯೂ ಕೂಡ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ನಿರಾತಂಕವಾಗಿ, ಅದರ ಜೊತೆಗೆ ನಿರಾಳವಾಗಿ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ಆರಾಮಾಗಿ ಬಂದು ತಿಮ್ಮಪ್ಪನ ದರ್ಶನವನ್ನು ಮಾಡಿಕೊಂಡು ಏಕಾದಶಿಯ ಈ ಒಂದು ಕಾರ್ಯಕ್ರಮ ಏನಿದೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಪಾತ್ರರಾಗುವಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹಾಗಾಗಿ ಯಾವ ಭಕ್ತಾದಿಗಳು ಕೂಡ ವಿಚಲಿತರಾಗಬೇಕಂತ ಅವಶ್ಯಕತೆ ಇಲ್ಲ.
ಒಂದು ಅಗತ್ಯ ಇಲ್ಲ. ಯಾವ ಮನಸ್ಥಿತಿಯಲ್ಲಿ ಅವರು ಬರೋದಕ್ಕೆ ನಿರ್ಧಾರ ಮಾಡ್ಕೊಂಡಿದ್ರು ಅದೇ ಮನಸ್ಥಿತಿಯಲ್ಲಿ ಬರೋದಕ್ಕೆ ಅವ್ರಿಗೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇದರ ಒಂದು ಹೊಣೆಯನ್ನು ವ್ಯವಸ್ಥಾಪನಾ ಸಮಿತಿ ನಾವು ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೂಡ ಕೊಟ್ಟಿರೋದ್ರಿಂದಾಗಿ ನಿನ್ನೆ ನಡೆದಂಥ ಘಟನೆಯ ಹೊರತಾಗಿಯೂ ಕೂಡ ಭಕ್ತಾದಿಗಳು ನಾಳೆ ನಿರುಮ್ಮಳರಾಗಿ ನಿರಾಳವಾಗಿ ಯಾವುದೇ ರೀತಿಯಂಥ ಆತಂಕವಿಲ್ಲದೆ ಬರುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿರುವಂಥದ್ದು ಸ್ಪಷ್ಟ. ಕ್ಯಾಮ್ರಾ ಪರ್ಸನ್ ಶಶಿಕುಮಾರ್ ಜೊತೆ ಥಾಮಸ್, BTV, Bengaluru.